ಯಡ್ರಾಮಿ ತಾಲೂಕಿನ ಬೀಳವಾರ್ ಮತ್ತು ಜೇವರ್ಗಿ ತಾಲೂಕಿನ ಯಳವಾರ್ ತೊಗರಿ ಕೇಂದ್ರಗಳಲ್ಲಿ ಭ್ರಷ್ಟಾಚಾರ ಸಾಬೀತಾದರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳದೆ ತನಿಖೆಯ ನೆಪದಲ್ಲಿ ರೈತರಿಗೆ ಮೋಸ ಮಾಡುತ್ತಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ಮಹಾಂತಗೌಡ ನಂದಿಹಳ್ಳಿ ಆರೋಪಿಸಿದ್ದಾರೆ. kalaburgi ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, kalaburgi ಜಿಲ್ಲೆಯ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನ ಪ್ರಸಕ್ತ 2024-25ನೇ ಸಾಲಿನ ಕನಿಷ್ಠ ಬೆಂಬಲ ಬೆಲೆ ಎಂಎಸ್ಪಿ ಯೋಜನೆಯಡಿಯಲ್ಲಿ ತೊಗರಿ ಕೇಂದ್ರ ಪ್ರಾರಂಭವಾಗಿದ್ದು, ಈಗಾಗಲೇ 500 1000 ಕ್ವಿಂಟಲ್ ರೈತರಿಗೆ ಖರೀದಿ ಮಾಡಿಕೊಂಡು ಪ್ರತಿ ಕ್ವಿಂಟಲ್ ತೊಗರಿಗೆ 2 ಕೆಜಿ ವಜಾ ತೆಗೆದುಕೊಳ್ಳಲಾಗುತ್ತಿದೆ ಹಾಗೂ ಹಮಾಲಿ ಎಂದು ಪ್ರತಿ ಕ್ವಿಂಟಲ್ಗೆ 100ರಂತೆ ತೆಗೆದುಕೊಳ್ಳುತ್ತಿದ್ದು, ದಿನಾಲೂ ಒಂದು ಕೇಂದ್ರದಲ್ಲಿ ಸುಮಾರು 300-400 ಕ್ವಿಂಟಲ್ ತೊಗರಿ ಖರೀದಿ ಮಾಡುತ್ತಿದ್ದು, ಒಂದು ದಿನಕ್ಕೆ 40ರಿಂದ 50 ಸಾವಿರ ಲಂಚ ತೆಗೆದುಕೊಳ್ಳುತ್ತಿದ್ದು, ಯಡ್ರಾಮಿ ತಾಲೂಕಿನ ಬಿಳವಾರ್ ಮತ್ತು ಜೇವರ್ಗಿ ತಾಲೂಕಿನ ಯಳವಾರ್ ತೊಗರಿ ಕೇಂದ್ರಗಳಲ್ಲಿ ಭ್ರಷ್ಟಾಚಾರ ಸಾಬೀತಾದರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳದೆ ತನಿಖೆಯ ನೆಪದಲ್ಲಿ ರೈತರಿಗೆ ಮೋಸ ಮಾಡುತ್ತಿದ್ದಾರೆ ಮತ್ತು ರೈತರ ಪಹಣಿ ನೋಂದಣಿ ಮಾಡಿಕೊಳ್ಳಲು ರೂಪಾಯಿ 20 ನಿಗದಿ ಮಾಡಿಕೊಂಡು ರೈತರಿಂದ ಹಣ ಸುಲಿಗೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಹಮಾಲಿ 2.5 ಕಿಲೋ ತೊಗರಿ 80 ರೂಪಾಯಿ ಹಿಡಿದ್ರೆ 8 8 16 ಪ್ಲಸ್ 40, 200 ಪ್ಲಸ್ ಇದೊಂದು 100, 300, 300 ರೂಪಾಯಿ ಪ್ಲಸ್ ಒಂದು ಕ್ವಿಂಟಲ್ಗೆ ಏನಿಲ್ಲಪ್ಪ ಅಂತಂದ್ರೆ ಒಂದು 5 ಕೆಜಿಯನ್ನು ನಮಗೆ ಪುಡಿ ಬ್ಯಾಳಿ ಹೊರಗೆ ಬರ್ತಾವೆ. ಅದು 5 ಕೆಜಿ ಹಿಡಿದ್ರೆ 8 5 40, 400 ಪ್ಲಸ್ 300, 700 ರೂಪಾಯಿ ನಮ್ಮ ರೈತರಿಗೆ ಲಾಸ್ ಅಲ್ಲತ್ತದ ಪ್ರತಿ ಕ್ವಿಂಟಲ್ ನಿಂತು. ನಾವು ಸರ್ಕಾರಕ್ಕೆ ಯಾಕೆ ಕೊಡ್ಬೇಕು? 700 ರೂಪಾಯಿ ನಾವು ಲಾಸ್ ಮಾಡಿಕೊಂಡು 6,800 ನಾವು ಇವತ್ತು ದಲಾಲರಿಗೆ ಕೊಟ್ಟವಪ್ಪ ಅಂತಂದ್ರೆ ನಗದಿ ರೊಕ್ಕ ಕೊಡ್ತಾರೆ. ಇಲ್ಲಿ ಏನು ನಡೆದಂದ್ರೆ ಸರ್, ಇದೇ ತೊಗರಿ ಕೇಂದ್ರದಾಗ 6,500, 6,800 ಈ ದಲಾಲರು ನಂಬಲ್ಲಿ ತಗೊಂಡು ರೈತರ ಪಾಣಿ ಏನದ ತಗೊಂಡು ಅವ್ರು ಒಯ್ದು ಅಲ್ಲೇ ಕೊಡೋರು. ನಮ್ಮಲ್ಲಿ ಇಲ್ಲಿ ತಗೋದು, ಅವರು ಅಲ್ಲಿ ತಗೋದು. ಬರೇ ದಲಾಲರುಗಳಿಗೆ ಅಷ್ಟೇ ಇವು ತೊಗರಿ ಕೇಂದ್ರ ತೆಗ್ದಂಗೆ ಆಗ್ಯದ್ರಿ, ರೈತರಿಗೆ ಯಾರಿಗೂ ಉಪಯೋಗ ಇಲ್ಲ. ಒಂದು ಕ್ವಿಂಟಲ್ಗೆ 700 ರೂಪಾಯಿ ಲಾಸ್ ಮಾಡಿ ನಮಗೆ ಬರ್ಲತ್ತದಂತ ನಾವು ಜಿಲ್ಲಾಧಿಕಾರಿಗಳಿಗೆ ಫೋನ್ ಮುಖಾಂತರನೂ ಮನವಿ ಮಾಡಿ ಹೇಳಿವ್ರಿ. ನೋಡ್ರಿ ಮೇಡಮ್, ಹಿಂಗೆ ಹಿಂಗಾದ ಈ ಪರಿಸ್ಥಿತಿ ಅದ, ನೀವೇನಾದ ತಕ್ಷಣ ಇದು ಮಾಡ್ರಿ ಅಂದ್ರೆ 4 ಮಂದಿ ಅಧಿಕಾರಿ ಹೋಗ್ಯಾರ್ರಿ.
kalaburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, Haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.